ನೀವು ಬ್ರಾಂಡೆಡ್ ಟೀ ಪುಡಿಯನ್ನ ತೆಗೆದುಕೊಳ್ತಿದ್ರೆ ಎಚ್ಚರದಿಂದ ಇರಬೇಕು. ಸ್ವಲ್ಪ ಯಾಮಾರಿದ್ರೂ ನಿಮ್ಮ ಟೀ ಕಲಬೆರಕೆ ಆಗುತ್ತೆ. ನಕಲಿ ಟೀ ಪೌಡರ್ ಕಲಬೆರಕೆ ಹಾಗೂ ನಕಲಿ ಡಿಟರ್ಜೆಂಟ್ ಪೌಡರ್ ಮಿಕ್ಸಿಂಗ್ನ ಕರಾಳ ಜಾಲವೊಂದು ಇದೀಗ ಪತ್ತೆಯಾಗಿದೆ.
ನಕಲಿ ಪೌಡರ್, ನಕಲಿ ಟೀ ಪುಡಿ ದಂಧೆ, ಫೇಮಸ್ ಬ್ರ್ಯಾಂಡ್ ಹೆಸರಲ್ಲಿ ಕಳ್ಳಾಟ ಬಯಲು. ತ್ರೀ ರೋಸಸ್, ತಾಜ್ ಮಹಲ್ ಮುಂತಾದ ಬ್ರಾಂಡೆಡ್ ಟೀ ಕುಡಿದ್ರು ಬಾಯಿಗೆ ರುಚಿ ಸಿಗ್ತಿಲ್ಲ. ರಿನ್ ಸರ್ಫೆಕ್ಸಲ್ ಪೌಡರ್ ಹಾಕಿದ್ರು ಬಟ್ಟೆಯಲ್ಲಿನ ಕೊಳೆ ಹೋಗ್ತಿಲ್ಲ. ಎಂದಾದ್ರೂ ನೀವು ಬಳಸುತ್ತಿರುವ ಟೀ ಪುಡಿ ಮತ್ತು ಡಿಟರ್ಜೆಂಟ್ ಅಸಲಿ ಅಲ್ಲದೆ ನಕಲಿ ಆಗಿರಬಹುದು. ಹೌದು, ಬ್ರಾಂಡೆಡ್ ಪದಾರ್ಥಗಳಿಗೆ ಅಗ್ಗದ ನಕಲಿ ದ್ರವ್ಯಗಳನ್ನ ಕಲಬೆರಕೆ ಮಾಡುವ ಜಾಲ ಪೊಲೀಸ್ ಬಲೆಗೆ ಸಿಕ್ಕಿ ಬಿದ್ದಿದೆ. ಬೆಂಗಳೂರು ಉತ್ತರ ತಾಲೂಕಿನ ಮಾದನಾಯಕನಹಳ್ಳಿಯಲ್ಲಿ ಅಕ್ರಮದ ಅಡ್ಡೆ ನಡೆಯುತ್ತಿತ್ತು. ಹಿಂದೂಸ್ತಾನ್ ಯೂನಿಲಿವರ್ ಸಂಸ್ಥೆಯ ಅಧಿಕಾರಿಗಳ ಮಾಹಿತಿ ಮೇರೆಗೆ ಪೊಲೀಸರು ದಾಳಿ ನಡೆಸಿದ್ರು. ಆಗ ಇಲ್ಲಿದ್ದ ನಕಲಿ ತ್ರೀ ರೋಸಸ್ ಟೀ ಪುಡಿ ಜಾಲ ಕಂಡು ಪೊಲೀಸರೇ ಶಾಕ್ ಆಗಿದ್ರು. ನಕಲಿ ಟೀ ಪುಡಿ ಮತ್ತು ಸರ್ಫೆಕ್ಸಲ್ ಫ್ಯಾಕ್ಟರಿ ನಡೆಸುತ್ತಿದ್ದ ಭೂಮರಾಮ್, ಮಾಧುಸೆ, ವಿಕ್ರಮ್ ಸಿಂಗ್ ಮತ್ತು ಶಿವಕುಮಾರ್ ಎಂಬುವರನ್ನ ಪೊಲೀಸರು ಬಂಧಿಸಿದ್ದಾರೆ. ಇವರು ಬ್ರಾಂಡೆಡ್ ಪ್ಯಾಕ್ನಲ್ಲಿ ನಕಲಿ ಟೀ ಪುಡಿ ತುಂಬಿ ಸಣ್ಣ ಸಣ್ಣ ಪ್ಯಾಕ್ಗಳಾಗಿ ಮಾಡುತ್ತಿದ್ರು. ನಕಲಿ ಬ್ರ್ಯಾಂಡ್ಗಳನ್ನ ಬೆಂಗಳೂರು ನಗರ, ಗ್ರಾಮಾಂತರ, ಕೋಲಾರ, ರಾಮನಗರ ಜಿಲ್ಲೆಗಳಲ್ಲಿ ಮಾರಾಟ ಮಾಡ್ತಿದ್ರಂತೆ. ಇನ್ನು ದಾಳಿ ವೇಳೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಟೀ ಪುಡಿ ಮತ್ತು ಡಿಟರ್ಜೆಂಟ್ ಪೌಡರ್ ಸೀಸ್ ಮಾಡಿಕೊಳ್ಳಲಾಗಿದೆ. ಫ್ಯಾಕ್ಟರಿಯಲ್ಲಿದ್ದ ಪ್ಯಾಕಿಂಗ್ ಮೆಷಿನ್, ಮಿಕ್ಸಿಂಗ್ ಮೆಷಿನ್ಗಳನ್ನ ಸೀಸ್ ಮಾಡಿಕೊಳ್ಳಲಾಗಿದೆ. ಮಾದನಾಯಕನಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Murthy B, TV9, Nelamangala.